ಹಾಯ್ ಹಲೋ. ಗುಡಿಯೊಂದು ಕಟ್ಟಿದರೆ ಅಲ್ಲಿ ನೂರಾರು ಜನ ಭಿಕ್ಷುಕರು ಹುಟ್ಟುತ್ತಾರೆ. ಶಾಲೆ ಒಂದು ಕಟ್ಟಿದರೆ ಅಲ್ಲಿ ನೂರಾರು ಜನ ವಿದ್ವಾಂಸರು, ಪಂಡಿತರು, ಜ್ಞಾನಿಗಳು ಹುಟ್ಟುತ್ತಾರೆ. ಈ ದೇಶದೊಳಗೆ ಗುಡಿ, ಚರ್ಚು, ಮಸೀದಿ, ಮಂದಿರ ಇವೆಲ್ಲವನ್ನು ಮೀರಿ ನಮಗೆ ಅರ್ಥವಾಗಬೇಕಾಗಿದ್ದು ಮನುಷ್ಯತ್ವ. ಗುಡಿ, ಚರ್ಚು, ಮಸೀದಿ, ಮಂದಿರ ಇವೆಲ್ಲಕ್ಕಿಂತ ಮೀರಿ ಪವಿತ್ರವಾದುದು ಯಾವುದಂದರೆ ಅದು ಬಡ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸುವಂಥ ಶಾಲೆ ಹಾಗೂ ಬಡ ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡುವಂಥ ಆಸ್ಪತ್ರೆಗಳು. ಅದು ಬಹಳ ಮುಖ್ಯವಾಗಿ ನಮಗೆ ಬೇಕಾಗುತ್ತದೆ. ಯಾಕೆ ನಮಗೆ ಆಸ್ಪತ್ರೆಗಳು ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಯಾವುದೋ ಒಬ್ಬ ಶ್ರೀಮಂತನಿಗೆ ರೋಗ ಬಂದ್ರೆ ಅವನು ವಿದೇಶಕ್ಕೆ ಹೋಗಿ ಅದನ್ನು ವಾಸಿ ಮಾಡಿಕೊಳ್ಳುತ್ತಾನೆ, ಗುಣಪಡಿಸಿಕೊಳ್ಳುತ್ತಾನೆ. ಆದರೆ ಒಬ್ಬ ಬಡವನಿಗೆ ರೋಗ ಬಂದ್ರೆ ಅವನ ಜೀವನವೇ ಅಂತ್ಯವಾಗಿಬಿಡುತ್ತದೆ. ಹಾಗಾಗಿ ನಮಗೆ ಆಸ್ಪತ್ರೆಗಳು ಬಹಳ ಮುಖ್ಯವಾಗಿರುತ್ತದೆ. ಅದೆಲ್ಲಕ್ಕಿಂತ ನಮಗೆ ಪ್ರಕೃತಿ ಮತ್ತು ಸಂವಿಧಾನ ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟಿದೆ. ಈ ಸಮಾನತೆ ಯಾವಾಗ ಬರುತ್ತದೆ ಗೊತ್ತಾ? ಜನರು, ಮನುಷ್ಯರು ಜಾಗೃತರಾದಾಗ ಮಾತ್ರ ಈ ಸಮಾನತೆ ಅನ್ನೋದು ಸಿಗುತ್ತದೆ ಎಲ್ಲರಿಗೂ. ಏಕೆಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸುಮ್ಮನೆ ಇಷ್ಟು ದೊಡ್ಡ ವಿಶಾಲವಾದ ಆಲದ ಮರವಾಗಿ ಬೆಳೆದಿಲ್ಲ. ನಮ್ಮ ಭಾರತ ದೇಶದೊಳಗೆ ವಿದ್ಯೆ ಅಂದರೆ ಅದು ಅಂಬೇಡ್ಕರ್. ನಮ್ಮ ಭಾರತ ದೇಶದೊಳಗೆ ಕ್ರಾಂತಿ ಅಂದರೆ ಅದು ಅಂಬೇಡ್ಕರ್. ನಮ್ಮ ಭಾರತ ದೇಶದೊಳಗೆ ಸಂಘಟನಾಕಾರರಂದ್ರೆ ಅದು ಅಂಬೇಡ್ಕರ್. ನಮ್ಮ ಭಾರತ ದೇಶದೊಳಗೆ ಸಂವಿಧಾನ ಅಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಮ್ಮ ಭಾರತ ದೇಶದೊಳಗೆ ಧ್ವನಿಗೆ ಧ್ವನಿ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇಂತಹ ಅಂಬೇಡ್ಕರನ್ನು ನಮ್ಮ ಭಾರತ ದೇಶ ಯಾವತ್ತೂ ಮರಿಬಾರ್ದು. ಯಾಕೆಂದ್ರೆ ನಮಗೆ, ನಾನು ಈ ಸಂದರ್ಭದಲ್ಲಿ ಒಂದು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನಮಗೆ ಅನೇಕ ರಾಜ ಮಹಾರಾಜರುಗಳೇ ಗೊತ್ತಿಲ್ಲ, ಹೆಸರುಗಳೇ ಗೊತ್ತಿಲ್ಲ. ಅನೇಕ ರಾಜ ಮಹಾರಾಜರು ನಮ್ಮ ಭಾರತ ದೇಶದಲ್ಲಿ ಇದ್ರು. ಯಾಕಂದ್ರೆ ಐನೂರ ಐವತ್ತಾರು ಧ್ವಜಗಳು ಹಾರ್ತಾ ಇದ್ವು. ಅನೇಕ ರಾಜ ಮಹಾರಾಜರ ಹೆಸರುಗಳು ನೀವು ಕೇಳಿದ್ರೆ ನಮ್ಗೆ ಹೇಳಲಿಕ್ಕೆ ಬರಲ್ಲ. ಅಷ್ಟೇ ಅಲ್ಲದೆ ಅನೇಕ ಸಾಹಿತಿಗಳ ಹೆಸರುಗಳನ್ನು ಹೇಳಿದ್ ಕೇಳಿದ್ರು ಕೂಡ ನಮ್ಗದನ್ನು ಕೂಡ ಹೇಳಲಿಕ್ಕೆ ಬರಲ್ಲ. ಅವರೆಲ್ಲ ಮರ್ತೋಗ್ಬಿಟ್ರು. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇದ್ದಾರಲ್ಲ, ಅವರನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯ ಮತ್ತು ಲಂಡನ್ನಿನ ಆಕ್ಸ್ಫರ್ಡ್ ಎಕನಾಮಿಕ್ಸ್, ಈ ಎರಡೂ ವಿಶ್ವವಿದ್ಯಾಲಯಗಳು ಏನಂದ್ರೆ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಕೊಡುವಂತ ಒಂದು ಯೂನಿವರ್ಸಿಟಿ. ಅವು ಸಾಮಾನ್ಯ ಜನರಿಗೆ ಕೊಡುವುದಿಲ್ಲ. ಅವು ವಿಶ್ವದಲ್ಲಿಯೇ ಪ್ರಸಿದ್ಧವಾದಂಥ ವಿಶ್ವವಿದ್ಯಾಲಯಗಳು. ನಾವು ಎಷ್ಟನೇ ಶತಮಾನದಲ್ಲಿದ್ದೀವಿ? ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಎಷ್ಟನೇ ವರ್ಷ ಇದು? ಇಯರ್ ಎರಡ್ ಸಾವಿರದ ಇಪ್ಪತ್ತೈದನೆಯ ವರ್ಷದಲ್ಲಿ ಇದ್ದೀವಿ. ಇವತ್ತಿಗೂ ಕೂಡ ಯಾವುದೇ ಒಬ್ಬ ನಮ್ಮ ಭಾರತೀಯನು ಕೂಡ ಈ ಎರಡು ಯೂನಿವರ್ಸಿಟಿಯಿಂದ ಪಿ ಎಚ್ ಡಿ ಪಡೀಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅದನ್ನು ಪಡೆದವರಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮಾತ್ರ. ಹಾಗಾಗಿ ನಮ್ಮ ಭಾರತ ದೇಶ ಈ ಒಂದು ಪ್ರತಿಭೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಗೆ ಮಾತ್ರ ಸೀಮಿತ ಅಂತ ಅಂದ್ಕೊಳ್ಬಾರ್ದು, ಯಾಕಂದ್ರೆ ಪ್ರತಿನಿತ್ಯ ನಾವು ಅವರನ್ನು ನೆನೆಸ್ಕೊಳ್ಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ನಮ್ಮ ಮಹಿಳೆಯರು, ವಿಶೇಷವಾಗಿ ಮಹಿಳೆಯರು, ಅವರಿಗೆ ಸಮಾನತೆ, ಪುರುಷನೊಂದಿಗೆ ಸಮಾನತೆ, ಪುರುಷನಕ್ಕಿಂತ ಎತ್ತರದಲ್ಲಿ ಸಮಾನತೆ ಮೇಲಿದ್ದಾರೆ. ಅದಕ್ಕೆಲ್ಲ ಕಾರಣ ಯಾರು? ಸಮಾನತೆಯನ್ನು ಕೊಟ್ಟವರು ಯಾರು? ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾವು ಸುಮ್ಮ ಸುಮ್ಮನೆ ಯಾರೋ ಯಾರೋ ಹೆಸರನ್ನು ನೆನೆಲಿಕ್ಕಾಗೋದಿಲ್ಲ. ಯಾರ ಯಾರ ಕಾಲದಲ್ಲಿ ಯಾವ ಯಾರು ಯಾರ್ಯಾರು ವ್ಯವಸ್ಥೆಗಳನ್ನು ಮಾಡಿಕೊಟ್ರು, ಏನೇನು ಕಾನೂನುಗಳು ನಮಗೆ ಬಂತು, ನಮಗೆ ಏನೇನು ಅವಕಾಶಗಳು ಸಿಕ್ಕಿದು ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗುತ್ತದೆ. ಸುಮ್ಮನೆ ನಾವು ಎಲ್ಲವನ್ನೂ ಪ್ರತಿನಿತ್ಯ ಏನೋ ಒಂದು ಜಪ ಮಾಡ್ತಾ ಹೋದ್ರೆ ಸಾಧ್ಯವಿಲ್ಲ. ಯಾವ ಯಾರ ಕಾಲದಲ್ಲಿ ಏನೇನು ಬಂತು ಅನ್ನೋದನ್ನು ನಾವು ಇತಿಹಾಸದ ಮೂಲಕ ತಿಳಿದುಕೊಳ್ಬೇಕಾಗುತ್ತದೆ. ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಎಷ್ಟೋ ಜನರಿಗೆ ಇದು ಗೊತ್ತಿಲ್ಲ. R B I, Reserve Bank, ಅದರ ಹಿಂದೆ ಅದ್ಭುತವಾಗಿ ಕೆಲಸ ಮಾಡಿದಂಥ ಒಂದು ಬ್ರೈನ್ ಅಂದ್ರೆ ನಮ್ಮ ಪಾಕೆಟಿನಲ್ಲಿ, ನಮ್ಮ ಜೋಬಿನಲ್ಲಿ ಕೆಂಪು, ಹಳದಿ, ಹಸಿರು ನೋಟುಗಳೆಲ್ಲ ಓಡಾಡ್ತವೆಲ್ಲ, ಅದರ ಹಿಂದೆ ಕೆಲಸ ಮಾಡಿದವರು ಯಾರು ಗೊತ್ತಾ? Doctor B R Ambedkar. ಇಂತಹ ವ್ಯಕ್ತಿಯನ್ನು ನಮ್ಮ ಭಾರತ ದೇಶ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಂತಿಂತ ಜ್ಞಾನವನ್ನು ಗಳಿಸಲಿಲ್ಲ. ನಾವು ಯಾವಾಗಲೂ ಜ್ಞಾನಕ್ಕೆ ಸಲ್ಯೂಟ್ ಹೊಡಿಬೇಕಾಗುತ್ತದೆ, ಜ್ಞಾನಕ್ಕೆ ನಾವು ಅವರ ಮಾರ್ಗದರ್ಶನವನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲಿ ನಮಗೆ ಜಾತಿ, ಧರ್ಮ ಯಾವುದು ನಮ್ಮನ್ನು ಕೈ ಹಿಡಿಯುವುದಿಲ್ಲ. ನಮಗೆ ಬೇಕಾಗಿರುವುದು ವಿದ್ಯೆ, ಜ್ಞಾನ. ಅದನ್ನು ನಾವು ತಿಳಿದುಕೊಳ್ಳಬೇಕೇ ಹೊರತು ನಾವು ಇಲ್ಲಿ ಯಾವುದೇ ಜಾತಿ ಧರ್ಮವನ್ನು ಕಟ್ಟಿಕೊಂಡು ಹೋದ್ರೆ ಏನೋ ಪ್ರಯೋಜನ ಇಲ್ಲ, ಅದು ಯಾವುದು ನಮ್ಮ ಹಿಂದೆ ಬರುವುದಿಲ್ಲ. ವಿದ್ಯೆಯನ್ನು ಸಂಪಾದನೆ ಮಾಡ್ಬೇಕು ನಾವು. ನಾನು ಅದೇ ಮೊದಲೇ ಹೇಳಿದ್ನಲ್ಲ, ಅನೇಕ ರಾಜ ಮಹಾರಾಜರು, ಸಾಹಿತಿಗಳು, ಕವಿಗಳು ನಮಗೆ ಗೊತ್ತೇ ಇಲ್ಲ, ಮುಂದಿನ ಜನರೇಷನ್ಗೂ ಗೊತ್ತಾಗೋದಿಲ್ಲ. ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಲ್ಲರಿಗೂ ಗೊತ್ತಿರುತ್ತದೆ, ಮುಂದೊಂದು ದಿನನೂ ಗೊತ್ತಾಗುತ್ತದೆ, ಹಿಂದಿನೂ ಕೂಡ ಗೊತ್ತಿದೆ ನಮಗೆ. ಹಾಗಾಗಿ ಇಂತಹ ವ್ಯಕ್ತಿಯನ್ನು ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರಲ್ಲ ಅನ್ನೋದಕ್ಕೆ ಹೆಮ್ಮೆ ಪಡಬೇಕು ಒಂದು. ಅಷ್ಟೇ ಅಲ್ಲದೆ ಬಡ ಕುಟುಂಬದಲ್ಲಿ ಹುಟ್ಟಿ, ಬಡ ವರ್ಗದಲ್ಲಿ ಹುಟ್ಟಿ ಮುಂದೊಂದು ದಿನ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಇರಬೇಕು, ಸಮಾನತೆಯಲ್ಲಿ ಇರಬೇಕಂತ ಬಯಸಿದ್ರಲ್ಲ, ಅದಿದೆಯಲ್ಲ, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತದೆ.
ಎಲ್ಲರೂ ಸಮಾನತೆಯಲ್ಲಿ ಬಾಳಬೇಕು, ಸುಖವಾಗಿ ಇರಬೇಕು ಅನ್ನೋದನ್ನು ಮಾಡಿದರು. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅನ್ನು ನಮ್ಮ ಭಾರತ ದೇಶ ಯಾವತ್ತೂ ಮರಿಬಾರ್ದಂತ ನಾನು ಸಾರಿ ಸಾರಿ ಹೇಳ್ತಾ ಇದ್ದೀನಿ. ನಾವೆಲ್ಲ ಓದಬೇಕು. ನೀವು ವಿದ್ಯಾ ಶಿಕ್ಷಕರಾದವರಂತೂ ಸಾಕಷ್ಟು ತಿಳಿದುಕೊಳ್ಳಬೇಕು. ನೀವು ಯಾವುದೇ ಪಾಠವನ್ನು ಮಾಡಿ ಬನ್ನಿ, ನೀವು ಏನೇ ಮಾಡಿ ಬನ್ನಿ, ಅದೆಲ್ಲವೂ ನಮ್ಮ ಸಂವಿಧಾನದಲ್ಲೇ ಇದೆ. ಹಾಗಾಗಿ ನಮ್ಮ ಸಂವಿಧಾನದ ಆಶೆಯನ್ನು ನಾವು ತಿಳಿದುಕೊಂಡ್ರೆ ಮತ್ತೇನು ತಿಳಿಯುವ ಅವಶ್ಯಕತೆ ಇರೋದಿಲ್ಲ. ಎಲ್ಲದೂ ಕೂಡ ಅಲ್ಲೇನೇ ಇರುತ್ತದೆ, ಎಲ್ಲ ಮಾರಲು ಕೂಡ ಅಲ್ಲೇನೇ ಇದೆ. ಹಾಗಾಗಿ ಇಂತಹ ವ್ಯಕ್ತಿಯನ್ನು, ಇಂತಹ ಅಂಬೇಡ್ಕರನ್ನು ನಾವು ಯಾವತ್ತೂ ಮರಿಬಾರ್ದು. ಏಕೆಂದರೆ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಹಿಂದೊಂದು ದಿನ ಯಾರನ್ನು ನಾವು ಮುಟ್ಟಿಸಿಕೊಳ್ಳಬಾರ್ದು ಅಂತ ಹೇಳಿದ್ವು, ಮುಟ್ಟಿಸಿಕೊಳ್ತಿರ್ಲಿಲ್ವೋ ಅಂತ ವ್ಯಕ್ತಿ ವಿದೇಶಕ್ಕೆ ಹೋಗಿ ವಿದ್ಯೆಯನ್ನು ಸಂಪಾದನೆ ಮಾಡ್ತಾರಲ್ಲ, ನಿಜವಾಗ್ಲೂ ಸಚ್ ಎ ಗ್ರೇಟ್ ಅಂತ ಹೇಳಬೇಕು ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ನಾನು ನಿಮಗೆ ಅವರ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.